ಸತ್ಯಪ್ರಕಾಶ್ ಅವರ ತಂದೆ ಶ್ರೀನಿವಾಸ್ ರಾವ್ ಇವರ ತೋಟದಲ್ಲಿ ನಾವು IPLನ 8ನೇ ತರಗತಿಯನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮೊದಲಿಗೆ ನಮ್ಮ IPLನ ಅಧ್ಯಕ್ಷರಾದ ಶ್ರೀಯುತ ಪ್ರದೀಪ್ ಹೆಗಡೆ ಇವರನ್ನು ಸ್ವಾಗತಿಸುತ್ತಿದ್ದೇನೆ. ಹಾಗೆ ಉಪಾಧ್ಯಕ್ಷರುಗಳಾದ ಶ್ರೀಯುತ ಚಂದ್ರಶೇಖರ್ ಹೆಗಡೆ ಕಲ್ಕುಳಿ ಹಾಗೂ ಸತ್ಯಪ್ರಕಾಶ್ KS ಇವರನ್ನು ಸ್ವಾಗತಿಸುತ್ತಿದ್ದೇನೆ. ಹಾಗೆ ಇವತ್ತಿನ ನಮಗೆ ಸ್ಥಳಾವಕಾಶ ನೀಡಿದಂತಹ ತೋಟದ ಮಾಲೀಕರಾದ KS Srinivas ಇವರನ್ನು ಸ್ವಾಗತಿಸುತ್ತಿದ್ದೇನೆ. ಹಾಗೆ ನಮ್ಮ IPLನ ತಾಂತ್ರಿಕ ನಿರ್ದೇಶಕರಾದ ಡಾಕ್ಟರ್ ಸುನಿಲ್ ತಾಮ್ಗಳೆ ಇವರನ್ನು ಸ್ವಾಗತಿಸುತ್ತಿದ್ದೇನೆ. IPL ಪದ ನಿರ್ದೇಶಕರುಗಳಾದಂಥ ಮಧುಕುಮಾರ್, ಶ್ರೀರಾಂಕ್ ಹಾಗೆ ಕಾರ್ಯದರ್ಶಿಗಳಾದಂಥ ವಿಶ್ವನಾಥ್ KP, Channakeshava ಹಾಗೂ ಸತೀಶ್ ಜೈನ್ ಇವರನ್ನು ಸ್ವಾಗತಿಸುತ್ತಿದ್ದೇನೆ. ಹಾಗೆ ಎಲ್ಲ IPL ಸದಸ್ಯರನ್ನ ಸ್ವಾಗತಿಸುತ್ತಾ ಈ ದಿನದ ಕಾರ್ಯಕ್ರಮ ಮೊದಲಿಗೆ ತೋಟ ವೀಕ್ಷಣೆ.
ಎಲ್ಲರಿಗೂ ನಮಸ್ಕಾರ. ನಮ್ಮದು ಒಟ್ಟು ಒಂದು 25 ಎಕರೆ ಜಾಗ, ಅದರಲ್ಲೊಂದು 12-13 ಎಕರೆ ಅಡಿಕೆ ತೋಟ ಇತ್ತು. ಅದು ಎಲ್ಲ ಲೀಫು ಸ್ಟಾರ್ಟ್ ಆಗಿದೆ, 20 ವರ್ಷ ಮೇಲಾಯಿತು. ಈಗ ಮೇಜರು ಪೆಪ್ಪರು ಮತ್ತು ನೆಕ್ಸ್ಟ್ ಕ್ರಾಪು ಕಾಫಿ ಇದೆ. ಅಡಿಕೆ ಥರ್ಡ್ ಕ್ರಾಪ್ ಆಗಿದೆ ಈಗ. ಪೆಪ್ಪರ್ ಈಗ ಹೆಚ್ಚು ಕಮ್ಮಿ 2000ನೇ ಇಸ್ವಿಯಿಂದ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಡಿಕೆ ರೋಗ ಸ್ಟಾರ್ಟ್ ಆದಾಗಿಂದ ಪೆಪ್ಪರ್ ಸ್ಟಾರ್ಟ್ ಮಾಡಿದ್ದು. ಅಡಿಕೆ ಕಮ್ಮಿ ಆಗ್ತಾ ಬಂತು, ಪೆಪ್ಪರ್ ಜಾಸ್ತಿ ಆಗ್ತಾ ಬಂತು. ಈ ವರ್ಷ ಇಷ್ಟು ವರ್ಷಕ್ಕಿಂತ ಕ್ರಾಪ್ ಕಮ್ಮಿ ಇದೆ, ಹಾಗೆ ಇಷ್ಟು ವರ್ಷಕ್ಕಿಂತ ಡ್ಯಾಮೇಜು ಜಾಸ್ತಿ ಇದೆ.
ಜನರಲ್ ಆಗಿ ನಾವು ಅಗ್ರಿಕಲ್ಚರಲ್ಲಿ ಏನು ಮಾಡ್ತೇವೆ ಅಂದ್ರೆ, ಒಂದು ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಅಂತ ಹೇಳಿ ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಮಾಡ್ತೇವೆ. ಇಂಟಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಮಾಡ್ತೇವೆ. ಆಮೇಲೆ ಇಂಟಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಮಾಡ್ತೇವೆ. ಈ ತೋಟದಲ್ಲಿ ವೈಜ್ಞಾನಿಕ ರೂಪದಲ್ಲಿ ಎಲ್ಲ ಪ್ಯಾಕೇಜಸ್ ನಾವು ಅಳವಡಿಸಿದ್ದೇವೆ. ಏನಿದೆ? Number 1, good agriculture practices. Good agriculture practices ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಕಾಂಪೋಸ್ಟ್ ಇಂದ ಚಾಲು ಆಗುತ್ತೆ. ಒಳ್ಳೆ ರಾ ಮಟೀರಿಯಲ್ ಪ್ರೊಕ್ಯೂರ್ ಮಾಡೋದು, ಒಳ್ಳೆ ಟೈಮಿಗೆ ಮಿಕ್ಸಿಂಗ್ ಮಾಡೋದು, ಒಳ್ಳೆ ಟೈಮಿಗೆ ಕೊಟ್ಟು ಡಿಕಂಪೋಸ್ ಮಾಡೋದು, ಡಿಕಂಪೋಸ್ ಆದ ನಂತರ ತೋಟದಲ್ಲಿ ಸ್ಪ್ರೆಡ್ ಮಾಡೋದು. ಬರೀ ನಾವು ಒಂದೇ ಕಡೆ ಹಾಕಿದ್ರು ಆಗಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಕ್ಲಾಸಲ್ಲಿ ನೋಡ್ದಂಗೆ ಬೇರ್ಗಳು 10ರಿಂದ 15 ಅಡಿ ತನಕ ನಾವು ಬೇರ್ ನೋಡಿದ್ದೇವೆ. ನಾವು ಹಾಗೆ ಬುಡಕ್ಕೆ ಒಂದು ಅರ್ಧ ಅಡಿಗೆ ಹಾಕಿದ್ರು ಆಗಲ್ಲ. ಇವ್ರು ಹಾಕಿದ ಆಗಲೇ ನೋಡಿದ್ರೆ ನೀವು ಆಲ್ಮೋಸ್ಟ್ 5-6 ಅಡಿ ತನಕ ಕಾಂಪೋಸ್ಟ್ ಸ್ಪ್ರೆಡ್ ಔಟ್ ಆಗಿದೆ.
ಸ್ಲೋಲಿ ಅದು ಡಿಕಂಪೋಸ್ ಆಗಿ ಭೂಮಿಯಲ್ಲಿ ಇಳಿಯುತ್ತದೆ. Soil permeability, soil porosity, organic carbon ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಫಸ್ಟ್ ಪ್ಯಾರಾಮೀಟರ್ ಸಾಯಿಲ್. ನಿಮ್ಮ ಸಾಯಿಲ್ ನೀವು ಕಾಪಾಡಿದ್ರೆ ಗಿಡ ಕಾಪಾಡುತ್ತದೆ. ಎರಡನೇದು ಡ್ರೈನೇಜ್ ಸಿಸ್ಟಮ್. ಸ್ವಲ್ಪ ಕಡೆ ಅಪ್ ಇದೆ, ಸ್ವಲ್ಪ ಕಡೆ ಡೌನ್ ಇದೆ. ಬಟ್ ಡ್ರೈನೇಜ್ ನೀವು ಕಂಪಲ್ಸರಿ ನಿಮ್ಮ ನಿಮ್ಮ ತೋಟದಲ್ಲಿ, ಪರ್ಟಿಕ್ಯುಲರ್ಲಿ ಬ್ಲ್ಯಾಕ್ ಪೆಪ್ಪರಲ್ಲಿ ಗದ್ದೆ ಏರಿಯಾದಲ್ಲಿ ಲೋವೆಸ್ಟ್ ಫಾರ್ಮ್ ಏನು ನಿಮ್ದು ಅಡಿಕೆದು ರೂಟ್ ಝೋನ್ ಬರುತ್ತೋ ಅದಕ್ಕಿಂತ ಸ್ವಲ್ಪ ಕೆಳಗಡೆ ಇರಬೇಕು. ಇದು ನೆನ್ಪಿಟ್ಕೊಳ್ಳಿ. ಆ ಥರ ಇದ್ರೆ ನಿಮಗೆ ಇಲ್ಲಿ ಏನು ಬೈ ಡಿಫಾಲ್ಟ್ ಏನು ಯೆಲ್ಲೋವಿಂಗ್ ಆಗುತ್ತೋ, ಗಿಡ ಸ್ಲೋ ವಿಲ್ಟ್ ಆಗುತ್ತೋ ಅಥವಾ ಕ್ವಿಕ್ ವಿಲ್ಟ್ ಆಗುತ್ತೋ ಎಲ್ಲ ಕಂಟ್ರೋಲಿಗೆ ಬಂದ್ಬಿಡ್ತದೆ. ಮೂರನೇದು ಬೆಳಕು ಗಾಳಿ. ಇವ್ರ ತೋಟದಲ್ಲಿ 100% ಬೆಳಕು ಗಾಳಿ ಇದೆ. ಆ್ಯಕ್ಚುಲಿ ನೋಡಿ ಅವರೇಜ್ ಆಗಿ ಇವ್ರ ತೋಟದಲ್ಲಿ ಅಡಿಕೆ ಗಿಡ ಹೋಗೋದು ವತಿಯಿಂದ ಶೇಡ್ ಇಲ್ಲ. ಸೊ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ನಾಲ್ಕು ದಿಶೆಯಿಂದ ಬೆಳಕು ಇದೆ, ಗಾಳಿನೂ ಇದೆ. ಆಮೇಲೆ ಒಳ್ಳೆ ಫೋಟೋಸಿಂಥೆಸಿಸ್ ಆಗ್ತಾ ಇದೆ. ಮುಂದಿನ ವರ್ಷಕ್ಕೆ ಗಿಡಗಳ ಗರ್ಭಗಳು ಕಟ್ಟಕ್ಕೆ ಚಾಲು ಆಗಿದೆ ಈಗ ಆಲ್ರೆಡಿ. ನೀವು ನೋಡಬಹುದು, ಒಂದು ತುದಿಯಲ್ಲಿ ಒಂದು ಗರಿ ಆದ ನಂತರ ಮುಂದ್ಗಡೆ ನೋಡಿದ್ರೆ ಒಂದು ಸ್ವಲ್ಪ ದಪ್ಪ ಆಗಿದೆ, ಗರ್ಭ ಕಟ್ಟಕ್ಕೆ ಚಾಲು ಆಯ್ತು ಮುಂದಿನ ಬೆಳೆಗೆ. ಸೊ ಇವ್ರು ಹಾರ್ವೆಸ್ಟ್ ಆದ ತಕ್ಷಣ ಅದು ಇಮ್ಮಿಡಿಯೇಟ್ ಫಾರ್ಮೇಶನ್ ಆಗಿ ಮತ್ತು ಉದ್ದ ನಿಮಗೆ ಸ್ಪೈಕ್ಸ್ ಬರಕ್ಕೆ ಅನುಕೂಲ ಆಗುತ್ತೆ. ಮೂರನೇದು, ಇವ್ರು ಪ್ರತಿ ವರ್ಷ ಫಾಲೋ ಮಾಡೋದು pH, soil test analysis, ಅದರ ತಕ್ಕಂಥ ಸುಣ್ಣ ಹಾಕೋದಿರ್ಬೋದು, ಅದರ ತಕ್ಕಂಥ ನೀರು ಕೊಡೋದಿರ್ಬೋದು. ಇವ್ರದ್ದು ಒಂದು soil physico chemical properties analysis ಮಾಡಿದ್ದೇವೆ. ಹೇಗಿದೆ ಅಂದ್ರೆ, ಇಷ್ಟು ನೀರು ಕೊಟ್ಟರೆ ಇಷ್ಟು ಅಡಿ ಒಳಗಡೆ ಇಳಿಯುತ್ತಂತ. ಉದಾಹರಣೆಗೆ ಅವ್ರದ್ದು ಸ್ಪ್ರಿಂಕ್ಲರಿಂದ ಕೊಡ್ತಾರೆ, ಹೋಸ್ ಪೈಪಿಂದ ಕೊಡ್ತಾರೆ. ಕೊಟ್ಟಾಗೆ ಸಪೋಸ್ ಒಂದು ಬಳ್ಳಿಗೆ ನಾವು ಎಷ್ಟು ನೀರು ಕೊಡಬೇಕು, 1 ನಿಮಿಷ ಕೊಟ್ಟರೆ ಎಷ್ಟು ಆಳ ಇಳಿಯುತ್ತೋ, 2 ನಿಮಿಷ ಕೊಟ್ಟರೆ ಎಷ್ಟು, ಅದು ಕೂಡ ಅವ್ರ ಕಡೆ ಅನಾಲಿಸಿಸ್ ಡೇಟಾ ಇದೆ. ತಾವು ಯಾರು ಅನಾಲಿಸಿಸ್ ಮಾಡಲಿಲ್ಲ, ದಯವಿಟ್ಟು ಈ ವರ್ಷ ಮಾಡ್ಕೊಳ್ಳಿ ನೀವು. ವಾಟರ್ ಮ್ಯಾನೇಜ್ಮೆಂಟಲ್ಲಿ ಆಯಿತು, ಶೇಡ್ ಆಯಿತು, ವಾಟರ್ ಆಯಿತು, ಸಾಯಿಲ್ ಆಯಿತು, ಕಾಂಪೋಸ್ಟ್ ಆಯಿತು. ಆಮೇಲೆ ಬರೋದು ನೆಕ್ಸ್ಟು IDM ಅಂತೇಳಿ. ಇಂಟರ್ನ್ಯಾಷನಲ್ ಏನಾಗಿದೆ, ಈ ಎಲ್ಲ ಕಡೆ ನಾವು ಅತಿ ಕೆಮಿಕಲ್ ಬಳಸೋದು ವತಿಯಿಂದ ನಿಮ್ಮದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಪೆಪ್ಪರ್ ರಿಜೆಕ್ಟ್ ಆಗೋದು, ಕಾಫಿ ರಿಜೆಕ್ಟ್ ಆಗೋದು, ಅಥವಾ ಬೇರೆ ಬೇರೆ ಕ್ರಾಪ್ಸು ಫ್ರೂಟ್ಸ್ ರಿಜೆಕ್ಟ್ ಆಗೋದು ಪ್ರಾಬ್ಲಮ್ಗಳು ನಡೀತಿದ್ದಾವೆ. ಬರೀ ಇಂಟರ್ನ್ಯಾಷನಲ್ ಅಷ್ಟೇ ಅಲ್ಲ, ನಾವು ಕೂಡ ಪೆಸ್ಟಿಸೈಡ್ ಇನ್ಫೆಕ್ಷನ್ ಇದ್ದಿದ್ದು ತಿಂತಾ ಇದ್ದೇವೆ. ಸೊ ಈ ತೋಟದಲ್ಲಿ IDM package ಬಳಸಿದ್ದೇವೆ. IDM ಅಂದ್ರೆ ಏನು? ಇಂಟೆಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಅಂದ್ರೆ ಬರೀ ಕೆಮಿಕಲ್ ಅಲ್ಲ, ಎಲ್ಲಾ ಥರದ ಮಿಶ್ರಣ. ಈಗ ಅವರು ಹೇಳಿದ್ರು ರೋಗಗಳು ಹೆಂಗೆ ಕಂಟ್ರೋಲ್ ಮಾಡಬೇಕು. ಪೆಪ್ಪರಿಗೆ 4 ರೋಗಗಳು ಬರ್ತವೆ. ನಮಗೆ ಫೈಟೋಫ್ಥೆರಾ ಇದೆ, ನೆಮೆಟೋಡ್ ಇದೆ, ಮೇಲ್ಗಡೆ ಎಲೆಗೆ ಒಂದು ಫೈಟೋಫ್ಥೆರಾ ಇದೆ, ಅಂಥ್ರಾಕ್ನೋಸ್ ಇದೆ ಮತ್ತು ಸರ್ಕೋಸ್ಪೋರ. ಅದು ಕಂಟ್ರೋಲ್ ಮಾಡಬೇಕಂದ್ರೆ ಏನು ಮಾಡಬೇಕು, ಎಲ್ಲ ಮುಂಚಾಗ್ರತೆ. ಸೊ ಫೈಟೋಫ್ಥೆರಾ ಕಂಟ್ರೋಲ್ ಮಾಡಬೇಕಾದ್ರೆ ಅವರು ಆಲ್ರೆಡಿ ಪ್ಯಾಕೇಜಲ್ಲಿ ಏನು ಮಾಡ್ತಿದ್ದಾರೆ, ಡ್ರೈನೇಜ್ ಡೀಪ್ ಆಗಿ ಮಾಡ್ತಿದ್ದಾರೆ. ಅದರಿಂದ ನೀರು ಶೇಖರಣೆ ಆಗಲ್ಲ, ಆಟೋಮೆಟಿಕ್ ರೋಗಗಳು ಕಂಟ್ರೋಲ್ ಆಗ್ತವೆ. ಎರಡನೇದು ಏನು ಮಾಡ್ತಾ ಇದ್ದಾರೆ, ಭೂಮಿ ಫಲವತ್ತು ಮಾಡ್ತಿದ್ದಾರೆ. ಭೂಮಿ ಫಲವತ್ತು ಮಾಡೋದು ವತಿಯಿಂದ ಬೇರುಗಳು ಚೆನ್ನಾಗಿ ಬೆಳೆದ ವತಿಯಿಂದ ಗಿಡ ಇಮ್ಯುನಿಟಿ ಡೆವಲಪ್ ಮಾಡ್ತಾ ಇದೆ, ರೋಗ ರಹಿತ ಶಕ್ತಿ ಬರ್ತಾ ಇದೆ. ಸೊ ಅದರ ಜೊತೆಯಲ್ಲಿ ಸಪೋಸ್ ಯಾವ್ದಾರ ಒಂದು ಯೆಲ್ಲೋವಿಂಗ್ ಆಯ್ತಂದ್ರೆ ಸುಣ್ಣ ಹಾಕ್ತಾ ಇದ್ದಾರೆ.
ಸೊ ರೆಸಿಡ್ಯೂ ಬರಬಾರ್ದು ಅಂತ ಹೇಳಿ ನಾವು ಏನು ಮಾಡ್ತಾ ಇದ್ದೇವೆ ಅಂದ್ರೆ COC ಬಳಸಲಿಲ್ಲ ಈ ವರ್ಷ. ಆಲ್ಮೋಸ್ಟ್ ಎಷ್ಟು ವರ್ಷ ಆಯಿತು?
ಇಲ್ಲ, ಹೆಚ್ಚು ಕಮ್ಮಿ 15 ವರ್ಷದಿಂದ.
15 ವರ್ಷದಿಂದ ಈಗ ಕಾಪರ್ ಆಕ್ಸಿಕ್ಲೋರೈಡ್ ಬಳಸಲಿಲ್ಲ. ಕಾರಣ ಇದೆ ಅದಕ್ಕೆ. ನೀವು ಮತ್ತೆ ಪ್ರಶ್ನೆ ಕೇಳ್ಬೋದು, ಯಾಕೆ COC ಬಳಸಲಿಲ್ಲ, ಯಾಕೆ ಬಳಸಿದ್ದೇವೆ, ಸುಮಾರು ಏರಿಯಲ್ಲಿ ಬಳಸ್ತಾರೆ. ರೀಸನ್ ಏನಿದೆ ಅಂದ್ರೆ copper is very toxic to earthworm. ಈ ನೀವು ಬೋರ್ಡೋ ಸ್ಪ್ರೇ ಮಾಡಿ ನೋಡಿ, ಎಲ್ಲ ಎರೆಹುಳಗಳು ಸಾಯ್ತವೆ ಇಮ್ಮಿಡಿಯೇಟ್ ಆಗಿ. ನೀವು ಕಾಣುತ್ತೆ ನೋಡಿ, it will die very fast. So ಆ COC ಆ ಭೂಮಿದು ಫಲವತ್ತತೆ ಕಡಿಮೆ ಮಾಡುತ್ತಂತ ಹೇಳಿ, ಭೂಮಿಯಲ್ಲಿ ಇರೋದು ನಮ್ಮ ಜೀವಾಣುಗಳು ಮತ್ತು ಅದಕ್ಕೆ ಈ ಅರ್ಥವರ್ಮ್ ಸಾಯುತ್ತಂತ ಹೇಳಿ ಅದಕ್ಕೆ COC ಬಳಸಿದ್ರು. ಎರಡನೇದು ಬರೋದು ಮೆಟಾಲಾಕ್ಸಿಲ್ ಮ್ಯಾಂಕೋಜೆಬ್ ಕಾಂಬಿನೇಷನ್. ನಾನು ಆಗಲೇ ಹೇಳ್ದಂಗೆ ಅದು ಯಾವಾಗ ಬಳಸ್ಕೋಬೇಕು, ಆ ವಾತಾವರಣ ಅದೇ ಥರ ಇರಬೇಕು. ಆ ಟೈಮಲ್ಲಿ ಬಳಸಿದ್ರೆ ಮಾತ್ರ ಅದು ಯೂಸ್ ಆಗೋದು. ನಾವು ಫಸ್ಟ್ ಆಫ್ ಆಲ್ ಲಾಸ್ಟ್ ಕ್ಲಾಸಲ್ಲಿ ನಾವು ನೋಡಿದ್ದೇವೆ, ರೋಗ ಎಲ್ಲಿ ಇದೆ ನಮಗೆ ಗೊತ್ತಿಲ್ಲ, ನಾವು ಔಷಧಿ ಎಲ್ಲಿ ಹಾಕ್ತಾ ಇದ್ದೇವೆ ಅದನ್ನು ಗೊತ್ತಿಲ್ಲ, ಎಷ್ಟು ಬೇಕೋ ಅದನ್ನು ಗೊತ್ತಿಲ್ಲ. So why we should waste our money and ಭೂಮಿ ಯಾಕೆ ಹಾಳು ಮಾಡ್ಬೇಕಂತ ಹೇಳಿ ಅದನ್ನು ಸ್ಟಾಪ್ ಆಗಿದೆ. ಅದ್ರ ಬದಲು ಏನ್ ಮಾಡಿದ್ದೇವೆ, ಸುಣ್ಣ. Again coming back to the ordinary package of practices. ತುಂಬಾ ದೊಡ್ಡ ವಿಜ್ಞಾನ ಏನಿಲ್ಲ ಇದು, ಆರ್ಡಿನರಿ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಅಲ್ಲಿ ಮಾಡ್ತಾರೆ. ಹಾಗಾಗಿ ಮೇಲ್ಗಡೆ ಡಿಸೀಸ್ ಬರಬಾರ್ದು ಅಂತ ಹೇಳಿ ಮುಂಜಾಗ್ರತೆ, ಬ್ಯಾಲೆನ್ಸ್ ಪ್ಲಾಂಟ್ ನ್ಯೂಟ್ರಿಷನ್, ಗಿಡಕ್ಕೆ ಮೊದಲೇ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಕೊಟ್ಟು ರೋಗ ನಿರೋಧಕ ಶಕ್ತಿ ತರೋದು. ಅದರೊಳಗೆ 3-4 ರೌಂಡ್ಸ್ ಫೋಲಿಯರ್ ಸ್ಪ್ರೇ ಇದೆ, ಅದರೊಳಗೆ NPK ಇದೆ, ಸೆಕೆಂಡರಿ ಇದೆ, ಮೈಕ್ರೋ ನ್ಯೂಟ್ರಿಯೆಂಟ್ ಕೂಡ ಇದೆ. ನೆಕ್ಸ್ಟ್ ಬರೋದು IPM ಅಂತ ಹೇಳಿ, ಇಂಟಗ್ರೇಟೆಡ್ ಪೇಸ್ಟ್ ಮ್ಯಾನೇಜ್ಮೆಂಟ್. ನೀವು ಇಷ್ಟೆಲ್ಲ ನೀವು ನೋಡಿದ್ದೀರಾ, ಎಲೆ ಮೇಲೆ ಎಲ್ಲರ ಒಂದು ಕೀಟ ಕಾಣುತ್ತೆ ನಿಮಗೆ. ಜನರಲ್ ಆಗಿ ಬ್ಲ್ಯಾಕ್ ಪೆಪ್ಪರ್ ಅಲ್ಲಿ ಒಂದು ಶೂಟ್ ಬೋರರ್ ಬರುತ್ತೆ ನಿಮಗೆ. ಶೂಟ್ ಬೋರರ್ ಅಂದ್ರೆ ಸಣ್ಣ ಗಿಡಗಳು ಇದ್ದಾಗೆ ಶೂಟಿಗೆ ಬೋರ್ ಮಾಡಿಕೊಂಡು ಅದು ಗಿಡ ಟಿಪ್ ಗ್ರೋತ್ ಕ್ಯಾನ್ಸಲ್ ಆಗುತ್ತೆ. ಎರಡನೇದು ಏನಾಗುತ್ತೆ ಅಂದ್ರೆ ಜೊತೆ ಜೊತೆಯಲ್ಲಿ ಸ್ಕೇಲ್ಸ್, ನೀವು ನೋಡಿರಲ್ಲ, ಮಸಲ್ ಸ್ಕೇಲು, ಎಲಿಫೆಂಟ್ ಸ್ಕೇಲ್ ಅಂತ ನಾವು ಕರಿತೇವೆ. ಅದರ ಜೊತೆಯಲ್ಲಿ ಇನ್ನೊಂದು ಮಿಲಿ ಬಗ್ ಅಂತ ಬರುತ್ತೆ. ಮಿಲಿ ಬಗ್ ಯಾವಾಗ ಬರೋದಂದ್ರೆ ಬ್ಲ್ಯಾಕ್ ಪೆಪ್ಪರು ಕಂಪ್ಲೀಟ್ ರೆಡ್ ಆದಾಗ ಮಾತ್ರ ಮಿಲಿ ಬಗ್ ಬರೋದು. ಯಾಕಂದ್ರೆ ಜ್ಯೂಸಿ ಫ್ರಾಕ್ಷನ್ ರೆಡಿ ಆದಾಗ ಮಾತ್ರ ಮಿಲಿ ಬಗ್ ಬರೋದು. ಭೂಮಿಯಲ್ಲಿ ಕೂಡ ಬರೋದು. ಅದರಿಂದ ಏನಿದೆ, ಅದಕ್ಕೆ ಸಂಬಂಧಪಟ್ಟಿದ್ದು ಹರ್ಬಲ್ ಪ್ರಾಡಕ್ಟ್ಸ್ ಇದೆ, ನೀಮ್ ಆಯಿಲ್ ಇದೆ, which doesn't get into the plant physiology. ಅಂದ್ರೆ ಪೆಸ್ಟಿಸೈಡ್ ರೆಸಿಡ್ಯೂ ಕೂಡ ಇದರಲ್ಲಿ ಬರೋದಿಲ್ಲ. ಲಾಸ್ಟ್ ಇಯರ್ ಇವರು ಒಂದು ಅಗಸ್ತ್ಯ ಕಂಪನಿಯಿಂದ ಒಂದು ಸ್ಯಾಂಪಲ್ ಡ್ರಾ ಮಾಡಿ ಅನಾಲಿಸಿಸ್ ಮಾಡಿದ ರಿಪೋರ್ಟ್ ನನ್ನ ಕಡೆ ಇದೆ. ಆ ರಿಪೋರ್ಟ್ ಅಲ್ಲಿ ಏನಿದೆ ಅಂದ್ರೆ, ತಾವು ಏನು ಬೆಳೆ ಬೆಳೆದಿದ್ದೀರಾ ಅದರಲ್ಲಿ ಜೀರೋ ರೆಸಿಡ್ಯೂ ಅಂತ ಹೇಳಿ ರಿಪೋರ್ಟ್ ಸಿಕ್ಕಿದೆ. ಇದು ಬಹಳ ಗೌರವದ ಮಾತಿದು. IPL farmers ಭವಿಷ್ಯದಲ್ಲಿ ಈ ತರ ನಾವು ಒಂದು ರೆಸಿಡ್ಯೂ ಫ್ರೀ ಬೆಳೆ ಬೆಳಿತೇವೆ ಅಂದ್ರೆ ಇದು ನಮ್ಮ ಎಕ್ಸ್ಪೋರ್ಟ್ ಅಷ್ಟೇ ಅಲ್ಲ ರೀ, ನಮ್ಮ ಓನ್ ಕನ್ಸಂಪ್ಷನ್ಗೆ, ನಮ್ಮ ದೇಶಕ್ಕಾಗಿ, ನಮ್ಮ ಜನರಿಗೂ ಕೂಡ ಇದು ಒಂದು ಮಾದರಿ ಆಗುತ್ತೆ ಇದು. ಹಾಗಾಗಿ ಪ್ರತಿಯೊಬ್ಬರು ಈ ವರ್ಷ ನಾವು ಏನು ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಬಳಸಿದ್ದೇವೆ, 100% ರೆಸಿಡ್ಯೂ ಫ್ರೀ ಇದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ನಿಮ್ಗೆಲ್ಲರಿಗೂ ಹೇಳ್ಬೋದು. ಯಾಕಂದ್ರೆ ಎಲ್ಲಿ ನಾವು COCನೂ ಕೊಡಲಿಲ್ಲ, ಮೆಟಲಾಕ್ಸಿಲು ಇಲ್ಲ, ಪೆಸ್ಟಿಸೈಡು ಇಲ್ಲ, ಏನಿಲ್ಲ. ಎಲ್ಲೆಲ್ಲೇ ಸಾಧ್ಯ ಇದೆ ಅದಕ್ಕೆ ಫೈಟೋಸ್ಯಾನಿಟರಿ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ನಾವು ಬಳಸಿದ್ದೇವೆ. ಹಾಗಾಗಿ ಒಂದು BPN ಆಯಿತು, ಕಾಂಪೋಸ್ಟ್ ಆಯಿತು, ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಆಯಿತು, ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಆಯಿತು, ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್, ಈ ಎಲ್ಲ ಏನು ವೈಜ್ಞಾನಿಕ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಏನಿದೆ ಇಂಡೈರೆಕ್ಟ್ಲಿ ನಮಗೆಲ್ಲ ಗೊತ್ತಾಗೋದಿಲ್ಲ. ಇವೆಲ್ಲ ಪುಸ್ತಕದಲ್ಲಿ ಬರ್ದಿದ್ದಿದೆ, ಇವರು ಗೊತ್ತಿರಲಾರ್ದೆ ಇಲ್ಲಿ ಬಳಸ್ತಾ ಇದ್ದಾರೆ. ಇದ್ರ ಮೇಲೆ ಒಂದು ಪುಸ್ತಕ ಆಗ್ಬೋದು. ಹಾಗಾಗಿ ಸೊ ಈ ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಈ ತರ ಕಠಿಣ ಪರಿಸ್ಥಿತಿಯಲ್ಲಿ, ಈ ತರ ಗದ್ದೆಯಲ್ಲಿ ಈ ತರ ಬೆಳೆ ಇರೋದು ಇದು ಅಷ್ಟು ಈಸಿ ಇಲ್ಲ. ಹಾಗಾಗಿ ನೀವು ಒಂದು ಜೋರಾಗಿ ಅವರಿಗೆ ಒಂದು ಆನರ್ ಮಾಡಲೇಬೇಕಾಗಿತ್ತು ಫಾರ್ಮರ್ಗೆ.
ಹೋದ ವರ್ಷ ಈ ಬ್ಲಾಕಲ್ಲಿ ಎಕರೆಗೆ 1.1 ಟನ್ ಕೊಯ್ದಿದ್ದು, ಇದರಲ್ಲಿ 1.5 ಟನ್ ಕೊಯ್ದಿದ್ದು, ಅದ್ರ ಕೆಳಬದಿ ಬ್ಲಾಕಲ್ಲಿ 1.75 ಟನ್ ಕೊಯ್ದಿದ್ದು ಎಕರೆ ಲೆಕ್ಕದಲ್ಲಿ. ಅಂದ್ರೆ ಬಳ್ಳಿ ಇದರಲ್ಲೊಂದು 250 ಬಳ್ಳಿಗೆ 1.5 ಟನ್ ಬಂದಿದೆ. ಇದು ಒಂದು 500 ಚಿಲ್ಲರೆ ಬಳ್ಳಿಗೆ 2 ಟನ್ ಬಂದಿದೆ. ಕೆಳಗೆ 560 ಬಳ್ಳಿಗೆ 3.5 ಟನ್ ಅಂದಾಜು ಮೆಣಸು ಬಂದಿದೆ ಕೆಳಗೆ. ಆ ಬ್ಲಾಕಲ್ಲಿ ಈ ವರ್ಷ ಸುಮಾರು ಕಮ್ಮಿ ಇದೆ ಕ್ರಾಪು. ಇದು ಇದರಲ್ಲೂ ಕಮ್ಮಿ ಇದೆ, ಎಲ್ಲದೂ ಎವರೇಜ್ ಒಂದು 30% ಕಮ್ಮಿ ಇದೆ. ಬರ್ತಾ ಇತ್ತು, ಈ ಮೋಡ ವೆದರ್ ಇದರಿಂದ ಸ್ವಲ್ಪ ಡಿಸ್ಟರ್ಬ್ ಆಯಿತು. ಮತ್ತು ಡಿಸೀಸು ಅಷ್ಟೇ, ಈಗ ನಾವು ಈಗ COC use ಮಾಡಲ್ಲ, ಆಮೇಲೆ ಫಂಗಿಸೈಡ್ಗಳನ್ನು ಯಾವುದು ಯೂಸ್ ಮಾಡ್ತಾ ಇರಲಿಲ್ಲ. 5 ವರ್ಷದ ಕೆಳಗೆ ಒಂದು ಎಲೈಟ್ 1 ಬ್ಯಾರಲ್ ಸ್ಪ್ರೇ ಮಾಡಿದ್ವಿ. ಈ ವರ್ಷ ಒಂದು 4 ಬ್ಯಾರಲ್ ಡ್ರೆಂಚ್ ಮಾಡಿದ್ವಿ ಅಷ್ಟೇ ಮ್ಯಾಕ್ಸಿಮಮ್ ಅಂದರೆ. ಹಾಗೆ ಈ ಸತಿ ವಿಲ್ಟ್ ಬಂದಿದ್ದಕ್ಕೆ ಡಾಕ್ಟರ್ ಗೈಡೆನ್ಸ್ ಮೇಲೆ ಸುಣ್ಣ ಅಪ್ಲೈ ಮಾಡಿದ್ವಿ, ಅದು ಒಳ್ಳೆ ರಿಸಲ್ಟ್ ಕೊಡ್ತು. ಅಂದರೆ ಈಗ ರಿಸಲ್ಟ್ ಬರದೆ ಹೇಳೋದು ಬೇಡ ಅಂತ ಸುಮ್ಮನಾಗಿದ್ದು. ಸುಣ್ಣ ನಾವು ಯಾವ ಥರ ಇದು ಮಾಡಿದ್ವಿ ಅಂದರೆ, ಒಂದು ಬಳ್ಳಿ ಸುತ್ತ ಮಿಡ್ಲಿಂದ ಸುತ್ತ 5 ಅಡಿ 6 ಅಡಿ ಲೈಟಾಗಿ ಒಂದು ಅರ್ಧ kg 3/4 kg ಅಂದರೆ ಸುಣ್ಣ ಫುಲ್ ರೌಂಡ್ ಸರ್ಕಲಲ್ಲಿ ಹಾಕಿದ್ದು. ಇದೆ ನಾವು ಸ್ಪ್ರೇ ಲೈನ್ ಅದು ಆಗಸ್ಟಲ್ಲಿ
ಯಾವ ಟೈಮು?
ಇವಾಗ ಹಾಕ್ಬೋದಾ ಸರ್? ಇವಾಗ ಈಗ ವಿಲ್ಟ್ ಏನಾದ್ರು
ಅಲ್ಲ, ಈಗ ಹಾಕ್ಬೋದು, ಆದ್ರೆ ಹಾಕಿದ ಮೇಲೆ ಆ್ಯಕ್ಚುಲಿ ಸರ್ ಮತ್ತೆ ಹೇಳ್ತಾರೆ ಮಳೆ ಬಂದು ಅದು ಈಗ ಕೆಳಗೆ ಇಳಿಬೇಕು, ಇಳಿದ್ರೆ ಅದು ಬೆನಿಫಿಟ್ ಆಗುತ್ತೆ.
ಹಾಕ್ಬೋದಾ? ಆಯ್ತು.
ನಾವಂದ್ರೆ ಈಗ ಬೇರೆ ಮೆಟಲಾಕ್ಸಿಲ್ಲು ಮ್ಯಾಂಕಜೆಬ್ಬು ಅದ್ರ ಬದಲಿಗೆ ಸುಣ್ಣ ಯೂಸ್ ಮಾಡಿ. ಯಾಕೆಂದ್ರೆ ಮೆಟಲಾಕ್ಸಿಲ್ ಮ್ಯಾಂಕಜೆಬ್ ಅಥವಾ COC use ಮಾಡಿದರೆ ಡಾಕ್ಟರ್ ಹೇಳದಂಗೆ ಒಂದು ಬಳ್ಳಿಗೆ ಮಿನಿಮಮ್ ಒಂದು 30ರಿಂದ 40 ಲೀಟರ್ ಬೇಕಾಗುತ್ತೆ ಕರೆಕ್ಟಾಗಿ ಕ್ಯೂರ್ ಆಗೋಕ್ಕೆ, ಅದ್ರ ರೂಟ್ ಸಿಸ್ಟಮಿಗೆ ಹೋಗೋಕ್ಕೆ.
ಮೀನ್ ಶಕ್ತಿ ಏನಾಗುತ್ತೆ ಸರ್ ಅದಕ್ಕೆ?
ಅಲ್ಲ, ಮೀನ್ ಶಕ್ತಿ ಕ್ವಿಕ್ ರಿಲೀಸ್ ಬೇಕು ನಮಗೆ ತಕ್ಷಣ ಕಾಯಿಲೆ ಗುಣ ಆಗಂಗಿರ್ಬೇಕು, ಸ್ಲೋ ರಿಲೀಸ್ ಆಗಲ್ಲ.
ಮಳೆದ ಡ್ಯೂರೇಷನ್ ಜಾಸ್ತಿ ಆಯಿತು, ಎಲ್ಲರಿಗೂ ಗೊತ್ತಿದ್ದಂಗೆ. ಮಳೆ ಏನಿದೆ ಕೊನೆಗೆ ಕ್ವಾಂಟಮ್ ಅಷ್ಟೇ ಬಂದಿದೆ. ನಿಮಗೆ ಎಷ್ಟಾಗಿದೆ ಟೋಟಲ್?
ನಮಗೆ 180.
180 ಇಂಚು ಮಳೆ ಆಗಿದೆ. ಸೊ ಪಾಯಿಂಟ್ ಏನಿದೆ ಅಂದ್ರೆ ಓವರಾಲು ಆ ಮೇಲ್ಗಡೆ ಕ್ಲೌಡಿ ವೆದರು, ಭೂಮಿಯಲ್ಲಿ ಶೀತ, ಗಿಡ ಭೂಮಿಯಿಂದ ನೀರು ತಗೊಂಡು ಅಟ್ಮಾಸ್ಫಿಯರಿಗೆ ಹಾಕ್ಬೇಕು ನೋಡಿ. ಆ ನೀರು ವಾತಾವರಣಕ್ಕೆ ಹೋಗ್ಲಾರೆ ಏನಾಯ್ತಂದ್ರೆ ಬೇರ್ ಕೊಳೆಯಕ್ಕೆ ಚಾಲು ಆಗ್ತವೆ. ಬೇರ್ ಕೊಳಿಬೇಕಂದ್ರೆ ಏನಾಗುತ್ತಂದ್ರೆ ಸಾಯಿಲ್ ಫಿಸಿಕಲ್ ಪ್ರಾಪರ್ಟೀಸ್ ಡ್ಯಾಮೇಜ್ ಆದಾಗ ಮಾತ್ರ ಅದು ಕೊಳಿತವೆ. ಜನರಲಿ ಬೇರೆ ಡ್ಯಾಮೇಜ್ ಆಗುತ್ತೆ ನೋಡಿ ಭೂಮಿಯಲ್ಲಿ. ಅದಕ್ಕೆ ನಾವು ಏನು ಮಾಡುದು, ಜನರಲಿ 2-3 ಥರ ಇದೆ ಡಿಸ್ಕಷನ್. ನಾವು ಇಷ್ಟು ವರ್ಷ ನೋಡ್ತಾನೆ ಇದ್ದು ಕೆಮಿಕಲಲ್ಲಿ ಜನರಲ್ ಆಗಿ ಮ್ಯಾಟ್ಕೋ ಗೋಲ್ಡ್ ಹಾಕಬೇಕು ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಹಾಕಬೇಕು, ಇಮಿಡಿಯೇಟ್ ಆಗಿ ಅದು ಫಂಗಸ್ ಬರ್ನ್ ಆಗುತ್ತೆ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ. ಬಟ್ ಜನರಲಿ ಏನಾಗುತ್ತೆ ಅಂದ್ರೆ ಭೂಮಿಯಲ್ಲಿ ಯಾವ ಕೆಮಿಕಲ್ ಹಾಕಿದ್ರು ಇಮಿಡಿಯೇಟ್ ಆಗಿ ಒಂದು ಹಾಫ್ ಆನ್ ಅವರಲ್ಲಿ ನ್ಯೂಟ್ರಲ್ ಆಗ್ಬಿಡ್ತದೆ. ಯಾಕಂದ್ರೆ ಮಣ್ಣಲ್ಲಿ ಆ ಶಕ್ತಿ ಇದೆ, ಆ ಕೆಮಿಕಲ್ ನ್ಯೂಟ್ರಲ್ ಮಾಡು, ಆ ರೋಗದ ಹತ್ರ ಹೋಗೋದಕ್ಕಿಂತ ಮುಂಚೆನೇ ಅದು ನ್ಯೂಟ್ರಲ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಕಾನ್ಸೆಪ್ಟ್ ವರ್ಕಿಂಗ್ ನಾವು ಏನು ಮಾಡಿದ್ವು ಅಂದ್ರೆ ಕ್ಯಾಲ್ಸಿಯಂ ಆಕ್ಸೈಡ್, ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸುಣ್ಣ ಅಂತ ಅವಾಗೇನು ಹೇಳ್ತೇವೆ. ಬೇಸಿಕಲಿ ಏನಾಗುತ್ತಂದ್ರೆ ಮಧ್ಯದಲ್ಲಿ ಜನರಲ್ ಆಗಿ ನಾವು ಯೂಸ್ ಮಾಡೋದಿಲ್ಲ, ಬಟ್ ಸ್ಮಾಲರ್ ಕ್ವಾಂಟಿಟಿಯಲ್ಲಿ ನೀವು ಬ್ರಾಡ್ಕಾಸ್ಟ್ ಮಾಡಿದರೆ calcium is the strongest antifungal agent ಒಂದು. ಎರಡನೇದು, ತಾವನ್ನೆಲ್ಲ ನೋಡಿರ್ತಾರೆ ಸಿಟಿಯಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕ್ತಾರೆ ಡ್ರೈನೇಜಲ್ಲಿ ಜನರಲ್, ಆ ಫಂಗಸ್ ವಾಸನೆನೇ ಹೋಗ್ಬಿಡುತ್ತೆ bleaching powder, that is also a calcium. ಹಾಗಾಗಿ ಒಂದು ಸ್ಮಾಲ್ ಲೆವೆಲಿಗೆ ನಾವು ಏನು ಮಾಡಿದ್ವು, ಒಂದು ಡಸ್ಟರ್ ಟೈಪ್ ಇಲ್ಲಾಂದ್ರೆ ಚೀಲದಲ್ಲಿ ಹಾಕಿ, ಕೈಯಿಂದ ಹಾಕಲಿಲ್ಲ, ಚೀಲದಲ್ಲಿ ಹಾಕೊಂಡು ಚೀಲನೇ ಹಿಂಗೆ ಜಸ್ಟ್ ಆಗಿ ಅಲ್ಲಿ ಡಸ್ಟಿಂಗ್ ಮಾಡಿದ್ದು. ಸೊ ಹಾರ್ಡ್ಲಿ ಅದಕ್ಕೆ ಅವರಿಗೆ ಒಂದು ಗಿಡಕ್ಕೆ ಅರ್ಧ ಕೆಜಿ, ಈ ಕಡೆ 6 ಅಡಿ, ಈ ಕಡೆ 6 ಅಡಿ, ಎಲ್ಲ ಕಡೆ 6-6 ಅಡಿ ಆಗಿ ಅದು ಎಲ್ಲ ಕವರ್ ಅಪ್ ಆಯಿತು. ಅಲ್ಲಿ ಬೈ ಡಿಫಾಲ್ಟ್ ಏನು ಫಂಗಸ್ ಡಾಮಿನೆಂಟ್ ಆಗ್ತಾ ಇತ್ತು, ಏನು ಫಂಗಸ್ ಫೈಟೋಫ್ಥೆರಾ ಕ್ಯಾಪ್ಸಿಕಾ ಅಂತ ಏನು ಹೇಳ್ತೇವೆ ಅಥವಾ ಫ್ಯೂಸೇರಿಯಂ ಇರ್ಬೋದು. ಜನರಲ್ ಆಗಿ ಒಂದು ಗಿಡ ಡ್ಯಾಮೇಜ್ ಆಗಬೇಕಾದ್ರೆ ಆ main stem, main root system damage ಆಗಿದ್ರೆ ಗಿಡ ಡ್ಯಾಮೇಜ್ ಆಗೋದು. ಒಂದೊಂದ್ಸಲ ಫೈನ್ ರೂಟ್ ಸಿಸ್ಟಮ್ ಡ್ಯಾಮೇಜ್ ಆದ್ರೆ ಅದಕ್ಕೆ ರಿಕವರಿ ಮಾಡೋಕ್ಕೆ ಚಾನ್ಸ್ ಇದೆ, ಯಾಕಂದ್ರೆ ಬ್ಯಾಕ್ ಸೈಡಲ್ಲಿ ಮತ್ತೆ ಹೊಸ ಬೇರೆ ಬರ್ಬೋದು. ಸೊ ಹಾಗಾಗಿ ಈ ಥರ ಇವರು ಟ್ರೀಟ್ಮೆಂಟ್ ಕೊಟ್ಟು ಈ ಥರ ಬಳ್ಳಿಗಳು ಇವತ್ತು ಇಷ್ಟು ಉಳಿಸಿದ್ದಕ್ಕೆ ಆ್ಯಕ್ಚುಲಿ ಇದು ದೊಡ್ಡ ಸಾಹಸ.
ವೆರೈಟಿ ಲೆಕ್ಕಕ್ಕಿಂತ ನಿಮ್ಮ ತೋಟದಲ್ಲಿ ಯಾವ್ದು ರೆಸಿಸ್ಟೆನ್ಸ್ ಇರುತ್ತೆ ಅಂತ ಬಳ್ಳಿ ನೆಡೋದು ಒಳ್ಳೇದು. ನಾನೀಗ ಇಲ್ಲಿ ಮುಂದೊಂದ್ ಕಡೆ ತೋರಿಸ್ತೀನಿ, ಅಲ್ಲಿ ನೀರು ಹರಿತಾನೆ ಇರುತ್ತೆ, ಕಾಲು ಇವತ್ತಿಗೂ ಹುಗಿಯತ್ತೆ, ಆದ್ರೂ ಅಲ್ಲಿ ಒಂದು ಬಳ್ಳಿಗಳು ಡ್ಯಾಮೇಜ್ ಇಲ್ಲ. ಅಲ್ಲಿ ಇದೆ ಪಣೀರು ಒಂದೇ. ಈಗ ಆ ಜಾಗಕ್ಕೆ ಆ ಬಳ್ಳಿಗಳು ಹೊಂದ್ಕೊಂಡಿರುತ್ತೆ. ಅದನ್ನ ಈಗ ನಾವು ಹೊರಬದಿಂದ ತಂದು ಹಾಕಿದ್ದು ಅಲ್ಲಿಗೆ ಅಡ್ಜಸ್ಟ್ ಆಗಿರುತ್ತೆ, ಅಲ್ಲಿ ಡ್ಯಾಮೇಜ್. ಈಗ ಈ ಬ್ಲಾಕು ಹೋದ ವರ್ಷ ಹೆಚ್ಚು ಕಮ್ಮಿ ಇದೇ ಕ್ರಾಪ್ ಇತ್ತು. ಕರೆಕ್ಟ್ ನೀರು ಹೊಡೆಯೋದು ಒಂದು ಮ್ಯಾನೇಜ್ಮೆಂಟ್ ಕರೆಕ್ಟ್ ಆದ್ರೆ ನಾವು ಅದರಲ್ಲಿ ಇದು ಮಾಡ್ಬೋದು, ಗೆದ್ದಂಗೆ. ನಮ್ದು ಹಾರ್ವೆಸ್ಟು ಡಿಸೆಂಬರಿಂದ ಸ್ಟಾರ್ಟ್ ಆಗಿ ಫೆಬ್ರವರಿ 15ಕ್ಕೆ ಮುಗಿಸ್ತೀವಿ ನಾವು.
ಡಿಸೆಂಬರಲ್ಲಿ ಅಲ್ಲ, ಏನು ಹಾರ್ವೆಸ್ಟ್ ಆ ಕಡೆ. ಇದು ಹೆಚ್ಚು ಕಮ್ಮಿ ಜನವರಿಗೆ ಆಗುತ್ತೆ. ಅದು ಲಾಸ್ಟ್ ಫೆಬ್ರವರಿ ಮೇಲಿಂದ.
ಈ ಮರ ಹೋಗ್ತಾ ಇದೆಯಲ್ಲ, ಏನ್ ಮಾಡ್ತೀರಿ ಈಗ?
ಮರ ಹೋಗಿದ್ದು ಕಾಟನ್ ಸಿಲ್ಕ್ ಆಗ್ತದೆ.